ಮಮ್ಮಿ ಇಲ್ಲಿ ನೋಡು, ಇಲ್ಲಿ ನೋಡು. ಯಾರು ನೀನೇನ್ ಟ್ರೈ ಮಾಡ್ತೀಯ? ಓ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ನನ್ ತೋರ್ಸು. ಹ್ಮ್ ತಿನ್ನು ಇರು. ಸೇಮ್. ಹ್ಮ್ ಬಿಡಲ್ಲ ಗೈಸ್, ಕಟ್ಟಿದ್ದೀನಿ. ಫಸ್ಟ್ ಟೈಮ್ ಕಟ್ಟಿರೋ ಥರನೇ ಇಲ್ಲ ಗೈಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಮ ಮಮ್ಮಿಗೆ ತೋರಿಸ್ಬೇಕು. ಸೊ ಬಂದ್ರು ಇವಾಗ ತಾನೆ ನಮ್ಮ ಮಮ್ಮಿ. ಸೊ ಹ್ಯಾಪಿ. ಗೋ ಸೇವೆ ಮಹಾಸೇವೆ. ಓ ಮಾ ಗುದ್ದೈತಮ್ಮ, ಅದು ಹಿಂದಕ್ಕೆ ಬಾಮ್ಮ. ಆಗ್ಬಿಟ್ಟಿದೆ ಗೈಸ್ ನನಗೆ.
Hello guys, welcome back to my channel Dee vlogs kannada. ಇವತ್ತಿನ ಈ ವಿಡಿಯೋದಲ್ಲಿ ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಗುರು ಪೌರ್ಣಮಿ ಆಗಿರೋದ್ರಿಂದ ನಾವು ಹೊಸಕೋಟೆಗೆ ಹೋಗ್ಬಿಟ್ಟು ಹೂವು ಎಲ್ಲ ತೊಗೊಂಬರೋಣ ಅಂತ ಹೋದ್ವಿ. ಮಮ್ಮಿ ಆಚೆ ಹೋಗಿದ್ರು, ಸ್ವಲ್ಪ ಬ್ಯುಸಿಯಾಗಿದ್ರು ಅಂದ್ಬಿಟ್ಟು ನಾವೇ ತೊಗೊಂಬಂದ್ವಿ. ಶುಕಿ ಕೂಡ ಬಂದಿದ್ಲು ನಮ್ಮ ಜೊತೆ. ನಾನು, ಸರ್ವೇಶ್ ಮತ್ತು ಶುಕಿ ಹೋಗಿದ್ವಿ. ಪಾಪ ಮಗು ಏನು ತೀಟೆ ಮಾಡಿಲ್ಲ, ಸುಮ್ಮನೆ ಇದ್ಲು, ನಾನು ಹೇಳ್ದಂಗೆ ಕೇಳ್ಕೊಂಡಿದ್ಲು.
ರಾಂಬುಟಾನ್ ಟ್ರೈ ಮಾಡೋಣ ಅಂತೇಳಿ ಫಾರ್ the first time ನಾನು ಟ್ರೈ ಮಾಡ್ತಾ ಇರೋದು. Let's try. For the first time try ಮಾಡ್ತಾ ಇರೋದು. Let's try. Open ಮಾಡೋ. ಗಟ್ಟಿನಾ? ಕಚ್ಚು,
ಬೇಕಾ ಬಾಯಾಗ?
ಕೈಯಾಗೆ ಆಗಲ್ಲ, ಕಚ್ಚು. ಲಿಚ್ಚಿ ತರಾನೇ ಐತೆ.
ಹ್ಮ್.
ತಿನ್ನು. ತಿನ್.
ಐ
ನಿಂಗ್ ಬೇಡವಾ? ಬಿಸಾಕ್ಬಿಡ್ಲಾ? ಕೊಡು, ಅಣ್ಣ ತಿಂತಾನೆ, ನೀನ್ ವೇಸ್ಟ್ ಮಾಡ್ಬೇಡ.
ಇಲ್ಲ, ಅವನು ತಿನ್ನಿಸ್ತೀನಿ ನಾನು. ತಿನ್ಸಿ ಆಫ್ ತಿನ್, ಆಫ್. ಕಚ್ಚು ಕಚ್ಚು. ಚೆನ್ನಾಯ್ತಾ? ಚೆನ್ನಾಗೈತಾ? ಚೆನ್ನಾಯ್ತಾ?
ಚೆನ್ನಾಯ್ತಾ? ನಾನು ಟ್ರೈ ಮಾಡ್ತೀನಿ. ಸೊ ಇವಾಗ ನಾನು ಟ್ರೈ ಮಾಡ್ತಾ ಇದ್ದೀನಿ. ನೀನೇನ್ ಟ್ರೈ ಮಾಡ್ತೀಯ? ಓ ಬ್ಯೂಟಿಫುಲ್ ಆಗಿದೆ ನೋಡೋದಕ್ಕೆ. ನನ್ ತೋರ್ಸು. ಹ್ಮ್ ತಿನ್ನು ಇರು. ಸೇಮ್. ಹ್ಮ್ ಬಿಡಲ್ಲ ಗೈಸ್. ತಿನ್ನು, ತೋರ್ಸು. ಅಲ್ಲಿ ಗಾಯ್ಸ್ ಕೇಳು ಹೆಂಗೈತೆ ಅಂತ. ಹಾ, ಟೆಲ್ ದೆಮ್ ಹೆಂಗಿದೆ ಟೇಸ್ಟ್ ಹೇಳು. ಹಂಗೆ ಕಚ್ಬಿಟ್ಟೆ ಲೈ. ಇಲ್ಲೇ ಎಲ್ಲೋ ಲೆಫ್ಟ್ ಆಗೆ ಐತೆ ಅನ್ಕೊ.
ಆಯ್ತು.
ಹೂವು ಚೆನ್ನಾಗಿತ್ತು ಅವನ ಹತ್ರ ಆದ್ರೆ.
ಹೂವು ಚೆನ್ನಾಗೈತಲ್ಲ ಮಗ?
ಹಾ
ಖುಷಿಯಾಗಿತ್ತು ಹೂವು ಮಾತ್ರ.
I
ಹ್ಮ್ ನೋಡಕ್ಕ ಬಂತು, ತಗೊಂಬ ಹೋಗಕ್ಕ.
ಹಾಂ
ಇಂಡಿಯನ್ ಸ್ವೀಟ್ಸ್ ಬಂದಿದೆ.
ಗೈಸ್, ಏನು ಗೊತ್ತಾ, ಆ್ಯಂಡ್ ನಾನಿವತ್ತು ಫಸ್ಟ್ ಟೈಮ್ ನನ್ನ ಲೈಫಲ್ಲೇ ಹೂವು ಕಟ್ಟಿರೋದು ಫಸ್ಟ್ ಟೈಮ್ ಗೈಸ್. ಬಟ್ ನೋಡಿ ಎಷ್ಟು ಚೆನ್ನಾಗಿ ಕಟ್ಟಿದ್ದೀನಿ ಅಂತೇಳಿ, so proud of myself. ತುಂಬ ಚೆನ್ನಾಗಿ ಕಟ್ಟಿದ್ದೀನಿ. ಫಸ್ಟ್ ಟೈಮ್ ಕಟ್ಟಿರೋ ಥರನೇ ಇಲ್ಲ ಗೈಸ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ನಮ್ಮ ಮಮ್ಮಿಗೆ ತೋರಿಸ್ಬೇಕು. ಸೊ ಬಂದರು ಇವಾಗ ತಾನೆ ನಮ್ಮ ಮಮ್ಮಿ. ಸೊ ಹ್ಯಾಪಿ. ನಾನೇ ಕಟ್ಟಿದ್ದು, ಅಮ್ಮು ಚೆನ್ನಾಗಿ ಕಟ್ಟೋಳೆ, ನಾನು ಓಕೆ ಓಕೆ ಕಟ್ಟಿದ್ದೀನಿ. ನೋಡಿ ಈ ಥರ ಕಟ್ಟಿದ್ದೀನಿ.
ಅಜ್ಜಿನಾ?
ನಾನೇ ಹೂವು ಕಟ್ಟಿದ್ದು.
ಹೌದಾ, ಹೋಗ್ಲಿ ಬಿಡಮ್ಮ. ಅಜ್ಜಿಕ್ಕ ಫೋನ್ ಬೇಡ, ಅಲ್ಲೇ ಮಡಗು, ಅಲ್ಲೇ ಮಡಗು ಕಂದ.
ನಮ್ಮ ಅಕ್ಕ ಪೂಜೆ ಎಲ್ಲ ಮಾಡಕ್ಕೆ ರೆಡಿ ಮಾಡ್ಕೊಂಡವಳೆ.
ಅಮ್ಮಿಂದ ತಿಕ್ಕು.
ಕೇಸರಿ ಬಾತ್ ಮಾಡಿ ಇವಾಗ ಹೂವು ಇಡೋದು, ಎಡೆ ಇಟ್ಬಿಟ್ಟು ಪೂಜೆ ಮಾಡೋಣ ಅಂತ. ಶುಕಿ ತಿರುಗು ಚಿನ್ನಿ, ಇಲ್ಲಿ ಡ್ರೆಸ್ ತೋರ್ಸು.
ಅವತ್ತು ನಮ್ಮ ಮಮ್ಮಿ, ನಮ್ಮ ಅಜ್ಜಿ, ನಮ್ಮ ತಾತ ಮತ್ತು ನಮ್ಮ ಇನ್ನೊಂದು ಗೌರಮ್ಮ ಅಜ್ಜಿ ಎಲ್ಲರೂ ಆಚೆ ಹೋಗಿದ್ರು. ಹಾಗಾಗಿ ಏನೂ ಮಾಡೋಕ್ಕಾಗಲಿಲ್ಲ, ನಾವೇ ಪೂಜೆ ಮಾಡಿದ್ವಿ ಎಲ್ಲ.
ತಿನ್ನು ಮುನ್ನು. ಹ್ಞೂ
ಸೊ ಯೂಶ್ವಲಿ ಹೂವು ಆ ಥರದ್ದೆಲ್ಲ ಮಮ್ಮಿನೇ ತಂದುಬಿಡ್ತಾರೆ, ನಾವೇನು ತರೋದಕ್ಕೆ ಹೋಗೋದಿಲ್ಲ. ಸೊ ನನಗೆ ಹೇಳಿದರು ಎಲ್ಲ ತೊಗೊಂಬರೋಕ್ಕೆ. ಫುಲ್ ಕನ್ಫ್ಯೂಷನ್ ಆಗೋಯ್ತು ಗೈಸ್, ಅಲ್ಲಿ ಯಾವ್ದು ತೊಗೊಳೋದು ಏನು ತೊಗೊಳೋದು ಅಂತ ಹೇಳ್ಬಿಟ್ಟು. ನಾನೇನು ಮಾಡಿದ್ದೀನಿ, ಅಲ್ಲಿ ರೋಸ್ ಡಿಸೈಡ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ, ರೋಸ್ ಹಾರ ತೊಗೊಳೋಣ ಅಂತೇಳಿ. ನಮ್ಮ ದೇವ್ರ ಮನೆಗೆ ಏನಾದರೂ ರೋಸ್ ಹಾರ ಹಾಕಿದ್ರೆ ಅಷ್ಟೇ, ಅದು ಮುಂದೆನೇ ಬಂದ್ಬಿಡುತ್ತೆ ಫೋಟೋ. ಆಮೇಲೆ ಯೋಚನೆ ಮಾಡಿದೆ ನಾನೇ, ಅದು ಹೆಂಗೋ ತಲೆಗೆ ಓಡ್ತು ಅಲ್ಲಿ. ಆಮೇಲೆ ಶಾವಂತಿಗೆ ಹೂವು ಬರುತ್ತಲ್ವ, ಅದ್ರದ್ದು ಹಾರ ತೊಗೊಂಡೆ. ತ್ರೀ ಹಾರ ತೊಗೊಂಬ ಅಂತ ಹೇಳಿದರು, ಮೂರು ತೊಗೊಂಡು ಕರೆಕ್ಟಾಗಿ ಏನೇನು ಹೇಳಿದರು ಎಲ್ಲ ನೀಟಾಗಿ ಪರ್ಫೆಕ್ಟಾಗಿ ಮಾಡ್ಕೊಂಬಂದಿರೋದು ನಾನು ಫಸ್ಟ್ ಟೈಮ್ ಇವತ್ತು.
ಸೊ ಗೈಸ್, ಪೂಜೆ ಎಲ್ಲ ಮುಗೀತು ನಮ್ಮ ಮನೇಲಿ.
ಇಲ್ಲಮ್ಮ.
ಸೂಪರ್.
ಇವಾಗ ನೀರು ಕೊಡು ನೀನು.
ಸೊ ಇವಾಗ ಒಂದೆಡೆ ತೊಗೊಂಡೋಗ್ಬಿಟ್ಟು ಹಸುಗೆ ಕೊಡ್ತಾರೆ. ಬನ್ನಿ ತೋರಿಸ್ತೀನಿ. ನೋಡಿ ಸೆಲೆಬ್ರಿಟಿ ನಾವು.
ನೋಡಿ ನೋಡಿ, ನಮ್ಮ ಮಮ್ಮಿ ಅವರೇ
ಏ ನಡಿಯೇ ಸುಮ್ಮನೆ.
ನೈಟಿನೇ ಹಾಕೊಂಡಿರ್ತಾರೆ ಗೈಸ್ ಯಾವಾಗ.
ಹ್ಞೂ, ಎಲ್ಲಾರು ನೈಟಿನೇ ಹಾಕೊಳ್ಳೋದು. ಗಾಳಿಯಪ್ಪ.
ಮಾಮ ಮಾತಿನ್ನೋ. ಸೊ ಇವಾಗ ಹಸುಗಿಡೋದು ಅಷ್ಟು.
ಅಲ್ಲಲ್ಲ.
ಗೋ ಸೇವೆ ಮಹಾಸೇವೆ. ಓ ಮಾ, ಗುದ್ದೈತಮ್ಮ, ಅದು ಹಿಂದಕ್ಕೆ ಬಾಮ್ಮ.
ಓ.
ಅದ್ರ ಮೇಲೆ ಹಾಕ್ಬಿಡೋದು ಪಾಯಸ. ನೀನು ಹಸು ಸಾಕಿರೋರ್ ಮಗಳು ಹಿಂಗೇನ ತಿನ್ಸೋದ್ ನೀನು?
ಏ, ಅದ್ ಚೆಲ್ತಾದೆ. ಓಹೋ.
ಚಿಕ್ಕ ವಯಸ್ಸಿಂದ ಹಸು ನೋಡ್ಕೊಂಡು ಬೆಳ್ದವ್ರು ಏನ್ ಕ ವಯಸ್ಸು, ನಾವೇ ಸಖತ್ತಾಗಿ ತಿನ್ಸಾಕ್ತೀನಿ.
ಬರ್ತದೆ ಬರ್ತದೆ.
ಬಾಳೆಹಣ್ಣು ಆಯ್ತಾ ಪಾಪ ಹಸುಗಳು ಕೊಡು.
ಅಯ್ಯೋ, ಇದು ಮೂತ್ ನೋಡ್ತದೆ ಇದು.
ಇದೇ ತಿಂತ ಇಟ್ಕೊಡು.
ಬಾ.
ಅದು ಎಂಜಲಲ್ಲ, ಅದಕ್ಕೆ ತಿಂತಾ ಇಲ್ಲ ಏನೋ.
ಹಾ, ಹ್ಮ್, ಪಾಪ.
ಚಿಕ್ಕ ಚಿಕ್ಕ ಮರಿ ಇಲ್ಲಿ ಇನ್ನೂ ಇರುತ್ತೆ ಗೈಸ್, ಎಲ್ಲ ಆಚೆ ಹೊಡ್ಕೊಂಡು ಹೋಗಿದ್ದಾರೆ ಅಷ್ಟೇ ಗೈಸ್. ಪಾಪ ಆಮೇಲೆ ಒಂದು ಬಾಳೆಹಣ್ಣು ಎರಡು ತಂದು ಹಾಕ್ಬೇಕು, ಅದು ಕೊಟ್ಟೇ ಇಲ್ಲ ಇದು. Let's go. ಮುದ್ದೆ ಮಾಡೋರು ಮುದ್ದೆ ಮಾಡ್ತಾ ಇದ್ದಾರೆ. ಯೂಶಲಿ ನಾವು ಅಜ್ಜಿನೇ ಮುದ್ದೆ ಮಾಡೋದು. ಸೊ ತಿನ್ನೋದಕ್ಕೆಲ್ಲ ಬೇಕಲ್ವಾ ಪಲ್ಯ ಮತ್ತೆ ಚಿತ್ರಾನ್ನ, ಗೊಜ್ಜು ಇಲ್ಲಿದೆ. ಏನೇನಿದೆ ಅದು ತೋರಿಸ್ತೀನಿ. ವಡೆ ಇಲ್ಲಿ ಇದೇನಿದೆ, ಕೋಸಂಬರಿ, ಚಿತ್ರಾನ್ನ ಚಿತ್ರಾನ್ನ.
ಫಸ್ಟ್ ತೊಳಿ ಬಾ, ಆಮೇಲೆ ತಿನ್ನುವಂತೆ ಬಾ.
ಮನೆ ಕೂತಿದ್ದಾಳೆ.
ಬತ್ತಿ.
ಎಸ್, ನಾನು ಇವಾಗ ನಮ್ಮ ಅಜ್ಜಿ ಮನೆಗೆ ಹೋಗ್ತಾ ಇದ್ದೀನಿ. ಅಂತ ಅದೇ ಸಾರಿಗೆ ಮುದ್ದೆ ಅನ್ನ ಮಾಡ್ತಾ ಇದ್ದಾರೆ guys, which I don't like it. So ಅನ್ನ ಮೊಸರು is the best option ಇವಾಗ. ಏನು ಮಾಡಿದ್ದೀರಾ?
ಓಡೆ.
ಅದೇ ಸಾರು ಗೈಸ್, ಏನು ಮಾಡಿಲ್ಲ ಅಷ್ಟೇ. ಅದೇ ಸಾರು, ಅದೇ ಮುದ್ದೆ. ಇಲ್ಲ, ಮುದ್ದೆ ಹೊಸದು ಮಾಡಿರ್ಬೋದು. ನಾನು ಮೊಸರು ಮೊಸರು ಮತ್ತು ಅನ್ನ ತಿಂದ್ಬಿಟ್ಟು ಹೋಗಿ ಪಾಚ್ಕೊತೀನಿ. ನಿದ್ದೆ ಏನು ಬರ್ತಾ ಇಲ್ಲ, ಬಟ್ ಸ್ಟಿಲ್ ಯಾ ಬೇಡ ಅತ್ತೆ, ನೋ ಅತ್ತೆ, ಪ್ಲೀಸ್ ಪ್ಲೀಸ್ ಬೇಡ.
ಅದೆಲ್ಲ ತಿಂದು ಹೊಟ್ಟೆ ಕೆಟ್ಟೋಗ್ಬಿಟ್ಟೈತೆ. ಯೂಶ್ವಲಿ ಗೈಸ್ ನಾನು ಕಡಿಮೆ ತಿನ್ನೋದು, ಮುದ್ದೆ ತಿಂತೀನಿ, ಅನ್ನ ಒಂದು ಸ್ವಲ್ಪ ತಿಂದ್ಬಿಟ್ಟು ಸುಮ್ಮನೆ ಆಗಿ ಹೋಗ್ತೀನಿ. ಇದೆಲ್ಲ ತಿಂದ್ಬಿಟ್ಟು ಒಂಥರ ಆಗ್ತಾಯಿದೆ ನನಗೆ. ಹಬ್ಬ ಅಂದ್ಬಿಟ್ಟು ಎಲ್ಲ ತಿಂದ್ವಿ. ಓ ಬಿಸಿದು. ಆಗ ಮೊಸರನ್ನ ತಿನ್ನೋಣ.
ಬಿಸಿ ಐತೆ, ಆರ್ಬೇಕಮ್ಮ ಆರ್ಬೇಕಮ್ಮ.
ಏನಿದು? ಹೌದಾ?
ಹ್ಞೂ ಅಂತೆ.
ನಾನು ಟಿ ವಿ ನೋಡ್ಬೇಕು. ಸಾಕು ಸಾಕು ಸಾಕು. ಸರಿ, ಸ್ವಲ್ಪ ಉಪ್ಪಿನಕಾಯಿ ಹಾಕೊಂಡು ತಿಂದ್ಬಿಟ್ಟು ಬರ್ತೀನಿ.
ಅಮ್ಮ, ನಿಮ್ಮ ಯಜಮಾನ್ದು ಹಿಟ್ಟಾಗೋಯ್ತಾ?
ಆಮೇಲೆ ಲೂಡೋ ಆಡೋಣ ಅಂದ್ಕೊಂಡಿದ್ದೀವಿ.
ನಾನು ಇದು ಅವ್ನು.
ಟು ಬಿ ಆನೆಸ್ಟ್, ನನಗೆ ಬಜ್ಜಿ ಬೋಂಡ ಎಲ್ಲ ತಿಂದ ಅಭ್ಯಾಸನೇ ಇಲ್ಲ. ಅದು ತಿಂದಿದ್ದಕ್ಕೆ ಅನ್ಈಸಿ ಫೀಲ್ ಆಗ್ತಾಯಿದೆಯೋ ಏನೋ ಗೊತ್ತಿಲ್ಲ. ಮಮ್ಮಿ ದೃಷ್ಟಿ ತೆಗಿತೀನಿ ಬಾ ಅಂಥೇಳಿ ದೃಷ್ಟಿ ತೆಗೆದ್ರು. ತೆಗೆಸ್ಕೊಂಡು ನನ್ನ ಡೇನ ಕಂಪ್ಲೀಟ್ ಮಾಡಿದೆ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ. ಇಷ್ಟ ಆದರೆ please make sure that you like, share, comment and ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, bye.